ಎಲ್ರಿಗೂ ನಮಸ್ಕಾರ. ಈ ಹಾವು ನೋಡ್ರಿ, ಇದು ನಮ್ಮ ಕರ್ನಾಟಕದಾಗ ಪ್ರತಿಯೊಂದು ಜಿಲ್ಲೆ ಮತ್ತು ಪ್ರತಿಯೊಂದು ಊರಾಗ ಇರ್ತೈತಿ. ಭಾಳ ವಿಶೇಷವಾದ ಹಾವ. ಇದಕ್ಕೆ common trinket snake ಅಂತಾರ, ಕನ್ನಡದಾಗ ಆಭರಣದ ಹಾವು ಅಂತಾರ ಇದಕ್ಕೆ. ಮುಂದೆ ಬಾತಮ್ಮ, ಇದನ್ನ ಐಡೆಂಟಿಫೈ ಹೆಂಗೆ ಮಾಡೋದಪ್ಪ ಅಂದ್ರೆ, ಇದ್ರ ಕಣ್ಣದವಲ್ಲ ಗುಂಡಕ ಕಾಣ್ತೈತಿ, ಆಮೇಲೆ ತಲೆ ಮೇಲೆ ಉದ್ದಕ ಎರಡು ಪಟ್ಟಿ ಅದಾವ, ಆಮೇಲೆ ತಲೆಗೆ ಲೈಟಾಗಿ ಹಳದಿ ಕಲರ್ ಐತಿ ಇದ. ಮತ್ತು ಬಾಡಿ ಮ್ಯಾಗೆಲ್ಲ ಆಭರಣ ಟೈಪ್ ಐತಿ, ನೋಡಾಕ ಚಂದ ಕಾಣ್ತೈತಿ. ಅದಕ್ಕೋಸ್ಕರ ಇದನ್ನ ಕನ್ನಡದಾಗ ಆಭರಣದ ಹಾವು ಅಂತಾರ. ಮತ್ತು ಭಾಳ ಫ್ರೆಂಡ್ಲಿ ಹಾವಿದ, ಕಡಿಯಂಗಿಲ್ಲ, ಕಡಿದ್ರೂ ವಿಷ ಇರಂಗಿಲ್ಲ. ಆಲ್ಮೋಸ್ಟ್ ಅದ ಎಲ್ಲರೂ ಅಂದ್ರೆ ಪ್ರತಿಯೊಂದು ಹಳ್ಳಿಯೊಳಗೂ ಇರ್ತೈತಿ ಇದು. ಕರ್ನಾಟಕದಾಗ ಎಲ್ಲ ಕಡೆ ಇರೋದು ಕಾಮನ್ ಆಗಿ. ಮತ್ತು ಇದೇನು ತಿಂತೈತಿಪ್ಪ ಅಂದ್ರೆ ಇಲಿ ಸಣ್ಣ ಸಣ್ಣ ಇಲಿ ಮರಿ ಮತ್ತು ಕಪ್ಪಿ ಮರಿ ತಿನ್ನಿಸೋದು ಬರ್ತೈತಿ. ಮನೆ ಬಾಜು ಕಸಾದ ಒಗ್ದಿರ್ತಾರಲ್ಲ, ಆ ಕಸದಾಗ ಇಲಿ ಮರಿದು ಇರ್ತಾವಲ್ಲ, ಅವನ್ನ ತಿನ್ನಾಕ ಅದಕ್ಕಾಗಿ ಆಜು ಬಾಜು ಮನೆ ಸುತ್ತ ಇರ್ತೈತಿ ಇದ. ಈ ಹಾವ ಪ್ರತಿಯೊಂದು ಊರಾಗೂ ಕಂಡು ಬರ್ತೈತೆ. ಆಲ್ಮೋಸ್ಟ್ ಕಡಿಯಂಗಿಲ್ಲ ಇದ. ಇದಕ್ಕೆ ಏನಾರ ಹೆದರಿಕೆ ಆಯಿತು, ಗಾಬರಿ ಆಯ್ತು ಅಂದ್ರೆ ಇದು ತಲೆ ಹಿಂದೆ ತಗೋತೈತಿ, ಬಾಡಿ ಗುಂಡ್ ಗುಂಡ್ಕ ಮಾಡ್ತೈತಿ. ನಾಗರ ಹಾವು ಹೋಗುವಾಗ ಯಾವ ಥರ ಕಾಣ್ತೈತಲ್ಲ ಆ ಥರ ಮಾಡಿ ಅಟ್ಯಾಕ್ ಮಾಡ್ತೈತಿ. ಈಗ ನೋಡ್ರಿ, ಇಷ್ಟೆಲ್ಲ ಹಿಡ್ಕೊಂಡ್ರು ಪಾಪ ಅದು ಏನು ಮಾಡತ್ತಿಲ್ಲ.